ಗುರುಗಳ ನಮಸ್ಕಾರ ರೀ, ಹೆಂಗದ್ರಿ? ಆರಾಮದ್ರಿ ಅಂತ ತಿಳ್ಕೊಂಡೇನಿ. ಮತ್ತೇನಿಲ್ಲ ಸಮಾಚಾರ. ಸಮಾಚಾರ ಏನಪ್ಪ ಅಂದ್ರೆ, ಇವತ್ತು ನಾವು ರಕ್ಷಾಬಂಧನಕ್ಕೆ ಅಡ್ವಾನ್ಸ್ ಆಗಿ ಊರಿಗೆ ಹೊಂಟೆವು ಮುತ್ನಾಳಕ್ಕೆ, ನಮ್ಮ ಅಕ್ಕನ ಕಡೆ. ಸೊ ನಾನು ಮತ್ತು ಇವರು ನಮ್ಮ ಮಿಸ್ಸಸ್ಸು ಎಲ್ಲರೂ ಕೂಡಿ ಹೊಂಟೇವಂತ. ಈಗ ಸದ್ಯ ಟ್ರೈನ್ ಬರಾಕತೈತಿ, ವೇಟ್ ಮಾಡಕತ್ತೀವಿ. ಎಲ್ಲಿಗೆ ಹೋದೈತಿ ಹೇಳು?
ಮುದ್ನಾಳ.
ಏನು ಮಾಡಕ್ಕೆ ಹೋಗೋದೈತಿ?
ರಾಖಿ ಬಂದಕತ್ತ.
ರಾಖಿ?
ಹ್ಞೂ.
ರಾಖಿ ಬಂಡ ಏನು ಅಂದೆ? ರಕ್ಷಾಬಂಧನ ಕಲ್ಸಿಲ್ ನಿಂಗೆ ಗೊತ್ತಿಲ್ಲ ಯಾವ್ದದ? ಎರಡು ಸರ ಹೇಳ್ತಲ.
ಎಲ್ಲಿ ಕಲಾಬ್ಯು?
ಕಲಾಬಿ ಅದ ಹುಚ್ಚ ಅಂತಾರ.
ಹ್ಞೂ.
ಪಿಂಕ್ ಪಿಂಕ್ ಅಲ್ಲ ನೋಡ್ರಿ. ಮೊದಲ ಎಷ್ಟು ಸಣ್ಣ ಆಯ್ತು, ಈಗ ಸದ್ಯಕ್ಕೆ ನೋಡ್ರಿ ಎಷ್ಟು ದೊಡ್ಡದಾಗ್ಬಿಟ್ಟೈತಿ ನೋಡ್ರಿ. ಇಲ್ಲೆಲ್ಲ ಎಲೆಕ್ಟ್ರಿಕ್ ಎಲ್ಲ ಸೆಟಪ್ ಮಾಡ್ಯಾರ. ಈಗ ಈ ಬ್ರಿಡ್ಜ್ ಒಂದು ನೋಡ್ರಿ, ಭಾಳ ಕೆಟ್ಟ ಅಂದ್ರೆ ಕೆಟ್ಟ ಅನ್ಸೈತ್ ನಂಗೆ. ಈ ಬ್ರಿಡ್ಜ್ ಒಳಗೆ ಇಷ್ಟು ಉಲ್ಟಾ ಸುತ್ತ ಹಾಕಿ ಹಂಗೆ ಹೋಗಿ ಯಾರು ಇಳದು ಇಷ್ಟೆಲ್ಲ ಹೋಗ್ತಾರ ಆಚೆ ಕಡೆ ಅಂತ. ಹಾಂ, ಅತ್ತು ಇದ್ರ ಬದ್ಲಿ ಬರೇ ಒಂದ ಒಂದು ದೊಡ್ಡದ ಒಂದು ಆಚೆ ಕಡೆ ಒಂದು ಈಚೆ ಕಡೆ ಒಂದು ಎರಡು ಲಿಫ್ಟ್ ಮಾಡಿದ್ರೆ ಎಷ್ಟು ಖರ್ಚು ಉಳಿತಿತ್ತು, ಏನೇನು ಆಗ್ತಿತ್ತು. ಇದು ನೋಸ್ ಕತಿ ಇತ್ತನಿಲ್ಲಿ ಇಟ್ಟು ಸುತ್ತಾಕಿ ಯಾರು ಹೋಗೋರ, ಏನು ಕತಿ? ಛೇ, ನೋಡಿ, ಇನ್ನು ಮಾಡಿದವ್ರಿಗೆ ಗೊತ್ತದ ಏನು ರೂಲ್ಸ್ ರೆಗ್ಯುಲೇಷನ್ ಇರ್ತಾವೆ. ಬಟ್ ವೇಸ್ಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ ಅಂತ ನಮಗೆ ಪರ್ಸ್ನಲಿ ಅನಿಸ್ತತೆ. ಇನ್ನು ಅವ್ರು ಹೆಂಗೆ ವಿಚಾರ ಮಾಡ್ತಾರೋ ಏನು ಅವ್ರ ಮೇಲೆ ಡಿಪೆಂಡ ಭಾಳ. ಗುರುಗಳ, ಈಗ ಟ್ರೈನ್ ಬಂತೀಗ. ಕರೆಕ್ಟ್ ಟೈಮ್ ಬಂದೈತಿ, 12:30 ಆಗೈತಿ ಈಗ.
ಬಾಯ್ ಬಾಯ್ ಉಗಾರ.
ಓಕೆ.
ಓಕೆ.
ಮನೆಗೆ ಹೋಗಿ, ಊರಿಗೆ ಹೋಗಿ,
ಊರಿಗೆ ಹೋಗಿ ರಾಖಿ ಕಟ್ಟಿ ಅಭ್ಯಾಸ ಮಾಡಿ.
ಅಭ್ಯಾಸ ಮಾಡೋದು ಮತ್ತೆ.
ಆಟ ಆಡ.
ಕೃಷ್ಣಾ ನದಿ ಬಂತು.
ಗುರುಗಳ ನೋಡ್ರಿ, ಬೇಲ್ ತಿನ್ನತ್ತೀವು.
ಏನ ಫುಲ್ ಒಟ್ಟ ಟ್ರೈನ್ ಖಾಲಿ ಐತಿ ಈಗ. ಒಟ್ಟ ಫುಲ್ ಮಜಾ ಬರಾಕತ್ತೈತಿ, ಮಸ್ತ್ ಟ್ರಾವೆಲಿಂಗ್. ಆ ಹಾ ಹಾ ಹಾ. ಏನ ಹೇಳ? ಏನ ಚಪ್ಪಡ್ಸಾಕ ಸಣ್ಣಕಿದಿ? ಚಪ್ಪಡ್ಸ್ಬೇಕತ್ತ ಮನ್ಯಾಗದಿ ಚಪ್ಪಡ್ಸಾಕ ಮಗನೇ. ಹುಚ್ಚ ಮಂಗ್ಯಾಲೆ, ಹುಚ್ಚ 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 ಅಳಾಕತ್, ಹುಚ್ಚ ಅಳಾಕತ್ತು. ಅಬ್ಬೆ.
ನೋಡ್ರಿ ನೋಡ್ರಿ ನೋಡ್ರಿ, ಎಷ್ಟ್ ಶಾನೆ ಐತಿ. ಯಾಕ
ಮಕ್ಕೊಂಡಾಳ ಮಮ್ಮಿ.
ಹಚ್ಚತಿ ಯಾಕ?
ಸುಮ್ ಮಕ್ಕೊಂಡಾಳ ಮಮ್ಮಿ.
ಏ ಮೊಕ್ಕೋತಪ್ಪ ಮೊಕ್ಕೋತಪ್ಪ, ಅಬ್ಬಬ್ಬಬ್ಬ, ನಿದ್ದೆ ಜೋರ್ ನಡೈತ. ಅಬ್ಬಬ್ಬಬ್ಬಬ್ಬ, I I I, ನಗಾತೈತಿ ಅದು. ಮಕ್ಕೊಂಡ್ ನಿದ್ದೆ ಐತೈತಿ ಕರೆ, ಹೆಂಗ್ ನಗಾತೈತಿದ? ಚ ಚ ಚ ಚ ಚ ಚ. ಉಯ್ ಕುರ್ಕುರೆ, ಅಬ್ಬಬ್ಬಬ್ಬಬ್ಬ, ಎಚ್ಚರ ಆತ್ಲ. ಗುರುಗಳ, ನಾನು ಮತ್ತು ನಮ್ಮ ಅದ್ದು ವಡಾ ಬರ್ತಾವು ತಿನ್ಬೇಕಂತೆ ಭಾಳ ಆಸೆ ಕಟ್ಕೊಂಡ ಕೂತಿದ್ದು. ಆದ್ರೆ ಇವತ್ತ ಘಟಪ್ರಭಾ ಒಳಗ ವಡಾ ಬರ್ಲಿಲ್ಲ. ಭಾಳ ಅಂದ್ರ ಭಾಳ ಫೀಲ್ ಆಗಾಕತ್ತೈತಿ. ಏನಪ್ಪ, ಏನ್ ಮಾಡುದು?
ಕೊಡಬೇಕ.
ಬರ್ಲಿಲ್ಲ, ಏನ್ ಮಾಡೋದ? ಮತ್ ಬರುತ್ನಾಗ ನೋಡು. ಹಾ ನೋಡ್ರಿ, ಗುಡ್ಡ ಪರ್ವತ, ಆಹಾ, ಏನು ನೇಚರು, ಅಬ್ಬಬ್ಬಬ್ಬಬ್ಬಬ್ಬ.
To my parents, to my parents, to my teacher, all elder, and to everyone, we courtesy.
ಏನೇನ್ ಹೇಳ್ದವ? ಸಾಲಾಗ ಮಾಡಿಸ್ತಾರ ಹೋದ್ನ? ಅಲ್ಲೋ, ನಿನ್ನ ಎಷ್ಟು ಶಾಣೆ ಐತಿ ನೋ ಮಗನೇ. ಎಲ್ಲರಿಗೂ ಮಾಡಿಸ್ತಾರ ನಿಂಗೆ ಅಟನ?
ಎಲ್ಲರಿಗೂ ಮಾಡಿಸ್ತಾರ.
ಹಾಂ, ಅಬ್ಬಬ್ಬಬ್ಬ, ಎಲ್ಲಾರು ಹೇಳ್ತಾರನ? ಹ್ಞೂ ಹ್ಞೂ ಚಲೋ ಐತೇನು ಸಾಲಿ? ಹಾಂ, ಹ್ಞೂ,
ಟೀಚರ್ಸ್ ಎಲ್ಲ ಅದಾರ. ಕರೆ ದೊಡ್ಡ ಸರ್ ಚಲೋ ಇಲ್ಲ.
ದೊಡ್ಡ ಸಾಲಿ ಚಲೋ ಇಲ್ಲನ? ಈ ಕೆಂಪೆ ಟೀಚರ್ ಸಾಲಿ ಚಲೋ ಐತನ? ಯಾರ ಸಾಲಾಗ ಇಷ್ಟ ನಿಂಗೆ ಹೆಚ್ಚ?
ಸಣ್ಣ ಸಲ, ದೊಡ್ಡ ಸಲ ಇಲ್ಲ.
ಅದ ಸಣ್ಣ ಸಾಲಾಗ ಯಾರು ಇಷ್ಟ ನಿಂಗೆ?
ನಾಜಿಮಾ ಟೀಚರ ಮತ್ತು ಸಪ್ರೆ ಟೀಚರ್.
ಹ್ಞೂ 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 ಸೂಪರ್ ಐತನ? ಹ್ಞೂ ನೋಡಿ, ಇಲ್ಲಿ ಬೆಳಗಾವಕ್ಕೆ ಬಂದ್ವಿ ನೋಡ್ರಿ. ಇದು ಹೆಂಗೈತಿ ಬ್ರಿಡ್ಜ, ಅಟ ಸಣ್ಣದೈತಿ ಬರೋಬ್ಬರ. ಖರೆ ನಮ್ಮ ಉಗಾರ್ದಾಗ ಏನು ನೋಡ್ರಿ ಹೆಂಗೈತಿ. ಫುಲ್ ಸಾಗ ಜಾಗ ವೇಸ್ಟ್ ಮಾಡಿ ಫುಲ್ ಖರ್ಚು ಮಾಡಿಬಿಟ್ಟಾರು. ಇದು ನೋಡ್ರಿ, ಇಷ್ಟ ಇಷ್ಟ ಮಾಡ್ಬೋದಿತ್ತು. ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಚೆನ್ನಾಗಿದ್ದ ಮೇಲೆ ಕೆ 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 ಇಲ್ಲ ನೋಡಿ. ಎಲ್ಲಿ ಬಂದೀವಿ ಈಗ?
ಊರಿಗೆ ಬಂತು ಈಗ.
ಬೆಳಗಾವಿ, ನಮ್ಮ ಬೆಳಗಾವಿ. ಹೈ, ಇಲ್ಲೇನಿದೆ? ಏನೋ ಫಂಕ್ಷನ್ ಯಾಕತ್ತಾರಲ್ಲ.
ಗುರುಗಳ ಈಗ ಊಟ ಮಾಡಕ್ ಬಂದೀವಿ. ಮಾಮ ಅಕ್ಕ ಅದೆಲ್ಲ ಬಂದರು. ಚಂದ ಮಾಡ್ಯಾರು. ಹಾ, ಗುರು ಅಗದಿ ಮಸ್ತ್ ಹೋಟೆಲ್ ಐತಿದ, ಭಾರಿ ಐತಿ ನೋಡ್ರಿ. ನೀವು ಬೆಳಗಾವ್ ಬಂದ್ರಂದ್ರ ಇಲ್ಲಿ ಹೋಗ್ರಿ ಬಂದ. ಖಾನಾಪುರ್ ರೋಡಿಗೆ ಐತಿ. ನಮ್ಮ ಮಾಮ ಕರ್ಯಾಕ್ ಬಂದರು. ಊಟ ಗೀಟ ಫುಲ್ ಈಗ ಮಾಡಿಸೆ ಈಗ ಹೊಂಟೆವು.
ನಾವು ಪೆನ್ಸಿಲ್ ತಂದೆವು,
ಮತ್ತೇನೇನ್ ಮಾಡ್ರಿ?
ನಾವು ಅರ್ಬಿ ತಗೊಂಡಿವು, ನಾವು ಚಪ್ಪಲ್ ತಗೊಂಡಿವು.
ಮತ್ತೆ
ಏನಿಲ್ಲ. ಅಯ್ಯೋ,
ಗುರುಗಳ ಈಗ ಹೊಂಟೇವಿ ಮನಿಗೆ.
ಏ ಚಿನ್ನ ಕೇಳ ನೀ ನಾಚಿಯಾಕ ಹೊಂಟಿ, ಹಾಟ್ನ್ಯಾಗ ಲವ್ವಿನ ಕಿಡಿ ಹೊತ್ತಿಸಿ ನೀ ನಡದಿ. ಏ ಚಿನ್ನ ಕೇಳ ನೀ ನಾಚಿಯಾಕ ಹೊಂಟಿ, ಹಾಟ್ನ್ಯಾಗ ಲವ್ವಿನ ಕಿಡಿ ಹೊತ್ತಿಸಿ ನೀ ನಡದಿ. ಕಣ್ಣಗ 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 ಕಣ್ಣಿಟ್ಟ ನೀ ಶಾಕ ಹೊಡಿಸಿದಿ.
ಹಾ, ಊಟ ಕೊಡ್ರಿ ಊಟ. ಅವ್ರ ಸಲ ಹೆಂಗ ಮಾಡ್ತಾರ ಅದಕ್ಕ ಆತ. ಎಲ್ಲೇ ಹಿಂಗ?
ಆ ಬ್ಯಾರೆ ಆಡಾತನ್, ನೀವೇನು ಪೇರೆಂಟ್ಸ? ಹಲೋ, ಏನ್ ಮಾಡತ್ತೀರಿ ನೀವು?
ನಮ್ ಕಡೆನು ಪಯ್ಯ ನೀವ ಕೊಡಿಸ್ರಿ ಟೀಚರ್, ನಮ್ ಕಡೆ ಪಯ್ಯ ನೀವ ಕೊಡಿಸ್ರಿ.
ಕೆಳಗ ನಂದು ಇಂತಲ್ಲ, ಈ ಕಡೆ ಸಣ್ಣ ಐತಿ.
ಲಘು ತಲಿ ಮಾಡ್ತದ ನೋಡಿ. ಮಾಸ್ಟರ್ ಮೈಂಡ್ ಎಲ್ಲಾರ್ ಕೈಯಾಗ ಐತಿ, ಎಲ್ಲಾರ್ ತಲಿ. ಯಾರ್ರಿ ನಿಮ್ ಸ್ಟೂಡೆಂಟ್?
ನಮ್ ಕಡೆ ಪಯ್ಯ ಇಲ್ರಿ.
ಸ್ಟೂಡೆಂಟ್ ಯಾರು ಅಂತ ಕೇಳ.
ಈ ಕಡೆ ಪೈಯ ಅಲ್ರಿ.
ಹಾ ರೀ.
ಬ್ಯಾಂಕಿನಾಗ ಹೋಗಿ ತಗೊಂಬರ್ರಿ.
ಬ್ಯಾಂಕ್ನಾಗ ರೊಕ್ಕ ಇಟ್ಟಾರ ಅಲ್ಲ.
ಇಲ್ರಿ. ನೀವ ಕೊಡಸ್ರಿ ಅವ್ನ್ ಪಾಪ್ರಿ. ಶಾನೆ ಬಾಳದನ್ರಿ, ಕೊಡಸ್ರಿ ಅವ್ನ್ರಿ. ಓಕೆ ರೀ. ಒಂದ್ ಬರುವಾಗ ಗಿಫ್ಟ್ ಕೊಡ್ತೀವಿ. ಮನಿಗ್ ಬರ್ರಿ.
ನಮ್ಮ ಮಳೆ ನೋಡ್ರಿ, ಫುಲ್ ಎಕ್ಸಾಮ್ ಅದ ಒಂದು ಸೋಮವಾರ ದಿವಸ, ಮತ್ತು ಫುಲ್ ಸ್ಟಡಿನೂ ಮಾಡಾಕತ್ತಾನು. ಇಲ್ಲಿ ನಮ್ಮ ಸಣ್ಣ ಮಿಸಸ್ ಒಬ್ರು ಅದಾರ, ತೋರಿಸ್ತಾನಂತ. ಅವರು ಫುಲ್ ಸ್ಟಡಿ ಮಾಡಾಕತ್ತಾರ ನೋಡ್ರಿ. ಅಬ್ಬಬ್ಬಬ್ಬಬ್ಬ ಅಬ್ಬಬ್ಬಬ್ಬ, ಸ್ವಲ್ಪ ನಾಸ್ತೈತ್ರಿ ಮಿಸಸ್ ನಮ್ಮದು. ನಾಸ್ತಾರ್ರಿ, ಮುಖ ತೋರ್ಸಲ್ಲ ಅವರು.
ಕರೆ ಕರೆ ವಿಡಿಯೋ ಮಾಡೋತಿ.
ಮತ್ತು Mrs.
Hi friends.
Hi friends.
Hi friend.
ಇಲ್ಲಿ ಒಂದು ನಮ್ದು, ಇಲ್ಲಿ ಒಂದು ಐತಿ ನೋಡ್ರಿ ಫ್ರೆಂಡ್ ನಮ್ದು.
Hi friend.
ಹಾಂ, ಹಳೆ ಫುಲ್ ಡೀಪ್ದಾಗ ಸ್ಟಡಿದಾಗ ಅದಾರು. ಹಳೆ ಅಂದ್ರೆ ನೋಡಿ ನೋಡಿ ಹಳೆ ಅಂದ್ರೆ ಅಬ್ಬಬ್ಬಬ್ಬ, ಮರಿನೂ ಅಭ್ಯಾಸ ಮಾಡಾಕತ್ತೈತಿ ಫುಲ್ ಜೋರ.
Shreya ಅಕ್ಕ,
ಅಬ್ಬಬ್ಬಬ್ಬಬ್ಬ,
ಬಾಯ್ ಇನ್ನ.
ಹ್ಮ್ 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 ನೋಡ್ರಪ್ಪ, ಅಬ್ಬಬ್ಬ ಮಾಡತ್ತೈತಿ ಇದ. ಅಲ್ಲಲ್ಲ ಯಪ್ಪ, ಹುಡುಗರು ಏನ್ ಮಾಡಾಕತ್ತಾವ ನೋಡ್ರಿ ಇಲ್ಲಿ. ಅಬ್ಬಬ್ಬಬ್ಬ, ಹಾಂ ಅವ್ರೆ ಹೋರಿ ಉಗಾರ್ಕ ಉಗಾರ್ಕ ಹೋಗ್ರಿ ಹಂಗ. ಟಿಂಗ್ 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 ಟಿಂಗ್.
ಸರಿ ಜಾನ್, ಒಮ್ಮೆ ಬಿಟ್ಟು ಜಾನ್, ಮತ್ತೆ ಎಲ್ಲಿ ಸಾಕಿನ.
ಏ ಈ ಈ ಈ ಈ ಈ ಈ ಈ ಈ ಈ. ಏ ಮಕ್ಕೊಂದೈತಪ್ಪ, ನಿದ್ದೆತೈತೆ ಹುಡುಗಿ.
ಏ ಜೀರ್ವಾಡ ಕೈಸಿ ಕಣೆ.
ಮತ್ತೆ ಒಂದು
ಸಾಕತ್ತನ್ನೋದು.
ನಮ್ಮ ಅಕ್ಕಂದಿರ್ತಾನ.
ಹ್ಞೂ.
ಅಡ್ಡಿಗೆ ತಾತನ.
ಹ್ಞೂ. ಅಯ್ಯೋ, ಅದ್ದುಗ ಏನಾತು? ಹಚ್ಕೊಂಡೈತ್ಲ ತಪ್ಪ ಪಡ್ಡು, ಏನಾತ ಅದ್ದುಗ? ನಗಾಕತ್ಲ ಮತ್ತೆ ಅಲ್ಲೇ ಒಳಗಿಂದ ಒಳಗೆ ನಗಾತತ್ಲ ಇದ. ಗಿಚ್ಚಿಗ್ಲಿಗ್ಲೆ ನೋಡಾಕತ್ತೀವಿ ಈಗ, ಮಸ್ತ್ ಐತಿ, ಫುಲ್ ಕಾಮಿಡಿ.
ನೋಡ್ರಿ, ನಮ್ಮ ಹುಡುಗರ ಬಿಸ್ನೆಸ್ ಅಂತ ಆಟ ಆಡಾಕತ್ತಾವು. ಭಾರಿ ಐತಿದ.
ವ್ಲಾಗ್ ಆಡಾಕತ್ತಿ.
ಭಾರಿ ಆಟ ಐತಿದ, ಮಸ್ತ. ಫಸ್ಟ್ ಟೈಮ್ ನೋಡತ್ತ ನಾನು. ನೀವು ಆಡಿದ್ರಂದ್ರೆ ಕಮೆಂಟ್ ಮಾಡ್ರಿ ಹೆಂಗೈತಂತ.
Hi friends.
ಅಕ್ಕಿದೇನ?
ಡಾರ್ಜಿಲಿಂಗ.
ಎಷ್ಟೈತಿ?
2000 ಮನಿ ಮಾಡ್ರ 9000.
ಕೊಡು.
ಆ ಗುರುಗಳ ಬನ್ನಿ, ಮೆಕ್ಕೆತೆನೆ ತಿನ್ನೋನು.
ಯಾರು ತಗೊಳ್ಳಿಲ್ಲ ಅದನ್ನ?
ಟ್ಯಾನ್ ಟಡಾನ್.
ಬೇಡ ನೀಗ.
ಅದ ನೀ ತಿನ್ನಂಗ.
ಅದು ಏನಿದೆ? Sweet corn.
Ice cream, ice cream.
ಗುರುಗಳ, ಈಗ ರಕ್ಷಾ ಬಂಧನದ ಪ್ರಯುಕ್ತ ನಮ್ಮ ಅಕ್ಕಾಗ ಈಗ ಸದ್ಯಕ್ಕೆ ಮಜ್ಜಿಗೆ ಸಾರ ಮಾಡಿಕೊಡಕತ್ತೀನಿ. ನೋಡ್ರಿ ಹೆಂಗೆ ಮಾಡ್ತಾನಂತ. ಪಾಪ ನಮ್ಮ ತಮ್ಮಗೆ ತ್ರಾಸ ಅವರ ತಾನ ಹಾಕತ್ತಾಳು, ಮತ್ತು ಈಗ ನಾ ಹಾಕತ್ತೀನಿ. ಫಸ್ಟಿಗೆ ಎಣ್ಣೆ ಹಾಕೋದು, ಮಸ್ತ್ ಮಜ್ಜಿಗೆ ಸಾರು ಆಕೈತಿ. ಅಯ್ಯೋ, ಬೀಳತೈತ್ಲಕ್ಕ ಇದೆ ಚೌರತಿ ಇನ್ನಟ್ ಹಾಕ ಬಿಡಿ. ಫಸ್ಟ್ ಎಣ್ಣೆ ಹಾಕೋದು ಸ್ವಲ್ಪ, ಆಮೇಲೆ ಉಳ್ಳಾಗಡ್ಡಿ ಅದು ಕಟ್ ಮಾಡಿ ಇಟ್ಕೊಳ್ಳೋದು. ಕಾಯೋತನ ಒಂದಿಟ್ಟು ವೇಟ್ ಮಾಡೋದು. ಬನ್ನಿ ಎಳೆಂದ್ರಿ. ಇಲ್ಲಿ ನೀನು ಇಡ್ತೀನಿ ಒಟ್ಟೆ ಅರ್ಧ ಬರ್ಕ ಅಕ್ಕನೂ ತೋರಿಸ್ಬೇಕು ಐತಕ್ಕ ಇದು. ಹಾಂ, ತಿಂದ್ರೆ ಹಂಗೆ ಅಮೃತ ಕುಡ್ದಂಗೆ ಆಗ್ಬೇಕು. ಹಿಂಗೆ ಪಂಗೆ ಹಾಕಲ್ಲ ನಾವು. ಉಳ್ಳಾಗಡ್ಡಿ ಐತಿ, ಇದು ಕರಿಬೇವ, ಇಲ್ಲಿ ಸ್ವಲ್ಪ ಜೀರಿಗೆ ಹಾಕೋದು. ಕಾಯ್ತು ನೋಡೋಣ, ಕಾದೈತಿ ಎಣ್ಣೆ. ಜೀರಿಗೆ ಹಾಕ್ರೆ ಉಳ್ಳಾಗಡ್ಡಿ ಹಾಕೋದು, ಕರಿಬೇವು ಹಾಕೋದು.
ಅಲ್ಲಿ ಅದ ನೋಡು.
ಕರಿಬೇಕು ಫುಲ್ ಎಟ್ ಕರಿತಿರಲ್ಲ ಅಟ್ ಉಳ್ಳಾಗಡ್ಡಿ ಕರ್ರಗ ಅದು ಅಂದ್ರೆ ಸ್ವಲ್ಪ ಅದ್ರ ಟೇಸ್ಟ್ ಬರ್ತೈತಿ. ಅರಿಶಿನ ಪುಡಿ ಗಿರ್ಶಿನ ಪುಡಿ ಏನೂ ಇಲ್ಲ. ಉಪ್ಪು ಹಾಕೋದು ಸ್ವಲ್ಪ. ಈಗ ಉಪ್ಪೆಲ್ಲ ಇತ್ತು.
ಅಲ್ಲಿ ನಾವು ಕಾಜಿನ ಬಾಟ್ಲೆ.
ಉಪ್ಪು,
ಸಾಸಿಗೆ.
ಸಾಸಿವೆ ಸ್ವಲ್ಪ ಹಾಕೋದು. ಜೀರಿಗೆ ಹೆಚ್ಚು ಹಾಕ್ರೆ ನಡಿತೈತಿ. ಜೀರಿಗೆ ಎಷ್ಟು ಹಾಕ್ತಾರೆ ಟೇಸ್ಟ್ ಹೆಚ್ಚ, ಉಳ್ಳಾಗಡ್ಡಿ ಎಷ್ಟು ಹಾಕ್ತಾರೆ ಹೆಚ್ಚು ಟೇಸ್ಟ್ ಬರ್ತೈತಿ. ಜಿಗಿ ತಗೋದು, ಗ್ಯಾಸ್ ಬಂದ್ ಮಾಡೋದು. ಸಾಂಬಾರ್, ಮಜ್ಜಿಗೆ ಸಾಂಬಾರ್.
ಸ್ವಲ್ಪ ಹಾಕೆಲ್ಲ ಹಾಕ್ಬೇಡ.
ಎಲ್ಲ ಬೇಡ.
ನೀವು ಕುಡಿತೀರಿ ಸನ?
ಸಾಂಬಾರ್.
ಸ್ವಲ್ಪ ಹಾಕೆಲ್ಲ ಹಾಕ್ಬೇಡ.
ಎಲ್ಲ ಬೇಡ.
ನೀವು ಕುಡಿತೀರಿ ಸನ?
ಹ್ಞೂ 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 ನೋಡ್ತಾವ.
ನೀರು ಹಾಕೋಣ.
ಕುಡಿತಂದ್ರ
ಕುಡಿತಾರಲ್ಲ, ಕುಡಿಲ್ಲ ಮತ್ತೆ ಅದಕ್ಕೆ.
ಮಾಡ್ಲಾ, ಸಂಜೆಗೆ ಬರ್ತೈತೆ ಮತ್ತೆ.
ಅದೇನು ವೇಸ್ಟ್ ಏನಾಗಲ್ಲ, ಅದೇನು ಕೆಡೋದಿಲ್ಲ.
ಸಂಜಿಗ್ ಪಲಾವ್ ಮಾಡ್ಬೇಕು.
ತೆಗಿಯಾಕ ಬರಲ್ಲ. ಭಾಳ ದಿವಸ ಮಾಡಿ ಸ್ವಲ್ಪ ಎಣ್ಣೆ ಹೆಚ್ಚಾದಂಗೆ ಆತು. ಕರೆ ಎಣ್ಣೆ ನಿಲ್ಲೋಲ್ಲ ಮ್ಯಾಲ, ಮತ್ತೆ ತೆಗಿಲ್ಲ ಸ್ವಲ್ಪ.
ಜಜ್ಜಿ ಕೊಡ್ಲಾ?
ಏನಪ್ಪ ಅಂದ್ರೆ ಮೆಣಸಿನ್ಕಾಯಿನ ಮರ್ತು ಬಿಟ್ಟು.
ಓಯ್, ಜಜ್ಜಿ ಹಾಕ್ಲಿ?
ಬೇಡ ಬೇಡ, ಇಂಪಾರ್ಟೆಂಟ ವೆರಿ ವೆರಿ. ಹೆಚ್ಚು ಹೆಚ್ಚು.
ಅಷ್ಟ ಸಾಕಾ?
ಹ್ಞೂ, ಕಾಯಿ ಇನ್ನೊಂದು ಆಡಿದ್ರೆ ಖಾರದ ಭಾಳ ದುಡ್ಡು ಹೋಳು ಮಾಡ್ಕೊಳ್ಳೋದು ಮೆಣಸಿನ್ಕಾಯಿ. ಅಂದರೆ ಈಗ ನೋಡ್ರಿ, ನೋಡಿ ಮೆಣ್ಸಿನ್ಕಾಯಿ ಉಳ್ದಾವ, ಸ್ವಲ್ಪ ಸೈಡ್ ತೆಗೆದಿಡೋದು. ಇಲ್ಲಿ ಅಟ್ಟ ಮೆಣ್ಸಿನ್ಕಾಯಿ ಹಾಕಿ ಮೆಣ್ಸಿನ್ಕಾಯಿ ಸ್ಪೆಷಲ್ ಕರಿಯೋದು. ಹೆಂಗೈತಿ ಪ್ಲ್ಯಾನ? ಒಂದು ಹತ್ರ ಎರಡು ಹೆಂಗೈತಿ ಪ್ಲ್ಯಾನ? ಒಮ್ಮೆ ಇಲ್ಲೇ ಅರ್ಧ ಉಳ್ಳಾಗಡ್ಡಿ ಫಸ್ಟ್ ಮರ್ತ್ರಿ ಅಂದ್ರೆ ಆಮೇಲೆ ಏನು ಮಾಡೋದು, ಮೆಣ್ಸಿನ್ಕಾಯಿ ಅಟ್ಟ ಫ್ರೈ ಮಾಡ್ಕೊಳ್ಳೋದು. ಎಸ್ ಎಸ್, ಒಳ್ಳೇದಾತ.
ಹಾಯ್ ಗುರುಗಳ, ಎಂಟರ್ಟೈನ್ ಮಾಡತ್ತೀನಿ.
ಇನ್ನು ಎಲ್ಲ ಮಿಕ್ಸ್ ಮಾಡ್ರಿ. ಆಯ್ತು, ಗ್ಯಾಸ್ ಬಂದ್ ಮಾಡೋದು, ಮಜ್ಜಿಗೆ ಥರ ಹಾಕೋದು. ಬಂದ್ ಮಜ್ಜಿಗೆ ತಗೊಳ್ಳೋದೈತಿ, ಬದಕ್ ಬದಕ್ ಸುರೋದೈತಿ. ಮಜ್ಜಿಗೆ ಸಾರು ರೆಡಿ. ಈಗ ಏನು ಮಾಡ್ರಿ, ಟೇಸ್ಟ್ ನೋಡೋದು. ಈಗ ಉಪ್ಪ ಖಾರ ಬರೋಬ್ಬರ ಐತಿಲ್ಲಂತೆ.
ಹಚ್ಚಿದ್ರು ನೋಡೆಲ್ಲ ವಾಸ ಬರಾಕೈತೆ.
ಸ್ವಲ್ಪ ಬಿಸಿ ಮಾಡೋದು.
ಲಾಸ್ಟಾಗ ನೋಡ್ ಗೊತ್ತಾಗ್ತದೆ.
ಆಹಾ, ನೋಡಿಲ್ಲಿ ಜುನ್ಕ ಓಪನ್ ಮಾಡಿದ ಕೂಡ ನನ್ನ ಸಾಂಬಾರ್ ಘಮ ಘಮ ನಾತತಿ.
ಸಾಸಿ ಕಡೆ.
ನೋಡಿಲ್ಲ ಹೆಂಗ ಕಲರ್? ಅಬ್ಬಬ್ಬಬ್ಬಬ್ಬ ಸಾಂಬಾರ.
ಚಲಿ ಚಲಿ.
ಗುರುಗಳ ರಕ್ಷಾಬಂಧನದ ಪ್ರಯುಕ್ತವಾಗಿ ತಂಗಳ ರೊಟ್ಟಿ ತಿನ್ನುವ ಕಾರ್ಯಕ್ರಮ. ನಮ್ಮ ಅಕ್ಕನಿಗೋಸ್ಕರ ಮಜ್ಜಿಗೆ ಸಾರಿನ ಅಮೃತ. ಈಗ ಎಲ್ಲ ಕೂಡಿ ಊಟ ಮಾಡಾಕತ್ತೀವಿ.
ಚಲಿ. ಉಸುಳಿ ಬೇಕು ಯಾರಿಗೆ?
ಜುನಕಾ ರೊಟ್ಟಿ ಉಸುಳಿ. ನಾ ರಿವ್ಯೂ ಕೇಳೋನು. ಏ ಹಾಕೋರು ಅಬ್ಬಬ್ಬ ಮತ್ತೊಂದು. ಅಯ್ಯೋ ಅಯ್ಯೋ ಅಬ್ಬಬ್ಬಬ್ಬ, ಮತ್ತೆ ಯಾರು ಹಾಕೋರು? ಅಯ್ಯೋ ಇನ್ನೊಂದು ಸ್ವಲ್ಪ ಅಂತೆ. ಅಯ್ಯೋ ಕೈ ತೆಗಿಲೇ. ಅಬ್ಬಬ್ಬ, ತುಂಬ ಬೇಡಿಕೆ, ಘಮ ಘಮ ಅಂತ ಇದೆ. ನಾನು ಅದನ್ನೆಲ್ಲ ತೆಗಿಬಾರ್ದು. ಏಯ್, ಅದ್ರ ಜೋಡಿ ತಿನ್ಬೇಕಂಗ. ಪಟ್ನ ತಿನ್ರು ಅವನು. ಗಿರಾಕ್ ಬಂತ್ಲೆ.
ಇಲ್ಲಿ ಸೈಡ್ ಹಾಕೊಂಡ್ ನೋಡ.
ಅಬ್ಬಬ್ಬ, ಮಜ್ಜಿಗೆ ಸಾರು ಘಮ ಘಮ ಅನ್ನತೈತಿ. ಅಬ್ಬಬ್ಬಬ್ಬ, ಮತ್ತೊಬ್ರು ಹಾಕೊಂಡ್ರಪ್ಪ. ಅಪ್ಪು, ನೀ ಹಾಕೊಂಡೇನು ಮೊದ್ಲ?
ಹಾಕೊಂಡ.
ಅಬ್ಬಬ್ಬ, ಮತ್ತೊಂದು ಅಬ್ಬಬ್ಬ, ಭಾರಿ ಬೇಡಿಕೆ. ಶ್ರೇಯಾ ಹೆಂಗಾತ ಹೇಳಲಿಲ್ಲ, ತಿನ್ನತಿಗಪ್ಪ. ಹೇಳಕ್ಕಾಗುವಷ್ಟು ಅಟ್ಟು ಚಲೋ ಐತೆ.
ಸೂಪರ್.
ಕೊಡ್ತೀನಿ ಬೇಡ.
ಹಳೇಂದ್ರೆ ಮಾವನವರು ಹಳೆ ಮಜ್ಜಿಗೆ ಸಾರು ಮಾಡಿಕೊಟ್ಟಿದ್ದಾರೆ, ಹೆಂಗಿದೆ?
ಮಸ್ತ್ ಆಗೈತೆ. ಬಾಯಾಗಿನೆಲ್ಲ ವಾತ.
ಏನು ಬಾಯಿ ನಿಲ್ಲುವತ್ತಂತ.
ಯವ್ವ ಸಾಕ.
ಅಬ್ಬಬ್ಬಬ್ಬ, I am great, I am great.
ನೋಡಿ ಎಲ್ಲಿ ಮಾಡ್ತೀನಿ ಸರ್.
ಯಪ್ಪ, ಇನ್ನೊಂದ್ಸರ, ಅಯ್ಯಯ್ಯೋ,
ಇನ್ನೊಂದು ಈಸು.
ಬಾ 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 ಬಾ, ಎರಡೆರಡು ಸರ. Oh my god, oh my god. ನಮ್ಮ ಹಳೆಯಂದ್ರ ಒಂದು ಬಾಯ ನಿಲ್ತಾ ಇಲ್ಲ, ತೋರ್ಸಿ. ಇನ್ನು ನಮ್ಮ ಅಕ್ಕಂದು, ನಾನು ಯಾರಿಗೋಸ್ಕರ ಅಂತ ಮಾಡಿದ್ದೆ ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ.
ಅವ್ರು ತಿಂದಿಲ್ಲ.
ಇನ್ನೂ ರೊಟ್ಟಿ ತಿಂತಿದ್ದಾರೆ. ನಮ್ಮ ಮೇಡಮ್ದು ಖಾಲಿ ಐತಿ ಈಗ.
ಅವ್ನ್ ಬೇಕಾ ಹಿಡ್ಕೊ ಪರ್ಲೆ.
ಯಪ್ಪ, ಮೂರನೇ ಸರ, ಅಬ್ಬಬ್ಬಬ್ಬ.
ಪ್ಲೇಟ್ನಾಗ ಕಾಣತ್ತಿಲ್ಲ ತಗೋರಿ.
ನಮ್ಮ ಮಿಸ್ಸಸ್ ಮೂರನೇ ಸರ ಹಿಡ್ಕೊಳಕತ್ತಾರ. ಬಾ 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 ಬಾ.
ಮಿಸ್ಸಸ್.
ಚಿಕ್ಕ ಮಿಸ್ಸಸ್ಸು. ಓ ಮೇಡಮ್, ಇವ್ರು ನೋಡ್ರಿ ಹೆಂಗ ಬಡ್ಯಾಕತ್ತಾರ.
ನಮ್ಮ ಮಾಮ.
ಸಾಂಬಾರ್ ಭಾಳ ಬೆಳಗೈತಂತ ಫೇರ್ ಅಂಡ್ ಲವ್ಲಿ ಹಚ್ಚಾರಂತ. ಏ ಮತ್ತೆ ಇನ್ನು ಫುಲ್ ಇದ್ರ ಸ್ಟ್ರಾಂಗ್ ಆಗತ್ತಾನ. ಇನ್ನೊಂದು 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 ರೌಂಡ್ ಹೊಡ್ಯಾಕ ಖಾಲಿನೇ ಆಗ್ಬಿಡ್ತಲ್ಲ. ಅಬ್ಬಬ್ಬಬ್ಬ, ನಮ್ಮ ಹಳೆಯಂದ್ರ ತಾಟ್ ಮತ್ತೆ ಖಾಲಿ ಮಾಡಿಬಿಟ್ರು.
ಮಧ್ಯಾಹ್ನ ಮಮ್ಮ.
ಮತ್ತೊಂದು ರೌಂಡ್ ತೊಗೊಳತ್ತಾರ ಈಗ. ಅಬ್ಬಬ್ಬಬ್ಬ, ನಮ್ಮ ಮಜ್ಜಿಗೆ ಸಾರು ಬೇಡಿಕೆ ತುಂಬ ಹೆಚ್ಚಾಗಿದೆ.
ಮಾಮ ಸಂದೇಶ ಆಗ್ಲಿಲ್ಲ.
ಸಾಕ್ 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 ಸಾಕ್
ಅಬ್ಬಬ್ಬಬ್ಬಬ್ಬಬ್ಬ, ಖಾಲಿನ ಆತ.
ಸಾಕ ಯವ್ವ.
ಸಾಕು ಸಾಕು. ಹಾಂ, ಈಗ ನಮ್ಮ ಅಕ್ಕ ಹಾಕೋಕತ್ತಾರು. ನಮ್ಮ ಅಕ್ಕ ನೋಡು ಗಪ್ಪ. ಅಕ್ಕ ಮೈ ಮೇನ್ ಹೇಳ್ಬೇಕು ಈಗ. ಅಕ್ಕ ಯಾವಾಗ ತಿಂದ ನಿಂಗೆ ಅನ್ಸಾದತ್ತಿಲ್ಲ ಇವರೆಲ್ಲರೂ ನೋಡಿ. ತಿನ್ಲಕ್ಕ ತಿಂದ್ಲು ಅಕ್ಕ. ಮ್ಯಾಲ ನೋಡಕ್ಕ, ನೀನು ಹಂಗ ಒಟ್ಟ ಹೊಡ್ಯಾಕತ್ತಿಲ್ಲ. ಯಪ್ಪ ನೋಡಿಲ್ಲ.
ತಮ್ಮ ಮಾಡಿದ್ದು ಸೂಪರ್ ಆಗಿದೆ.
ಮಾತೇ ಬರ್ತಿಲ್ಲ.
ಅಬ್ಬಾ, ಈಗ ಸಮಾಧಾನ ಆತು, ಮಾತು ಬರ್ವಾತಂತ.
ಸೂಪರ್.
ಮಾತೆ ಬರುತ್ತಿಲ್ಲ.
ಅಷ್ಟು ಚೆನ್ನಾಗಿದೆ.
ಓಕೆ,
ತುಂಬಾ ಚೆನ್ನಾಗಿದೆ.
ನಿಜವಾಗ್ಲೂ ನೀವು ಟೇಸ್ಟ್ ಮಾಡಿ.
ಹೇಳಲು ಮಾತು ಸಾಲದು.
ಇನ್ನೊಂದ್ 2 ಪೇಜ್ ಕೊಡ್ಲಾ ಮಾತು ಬರೆಯಕ್ಕೆ? ಸಪ್ಲಿಮೆಂಟ್ ಹಚ್ಚ.
ಸಪ್ಲಿಮೆಂಟ್ ಕೊಡ್ಲ ಮೇಡಮ್? ಚೆನ್ನಾಗಿ ಹಚ್ಚಿಲ್ಲ.
ನಮ್ಮ ರಕ್ಷಾಬಂಧನ ಸ್ಟಾರ್ಟ್ ಆಗೈತಿ.
ತೆಗಿ ಸಂಜೆ.
ನಮ್ಮ ರಕ್ಷಾಬಂಧನ ಸ್ಟಾರ್ಟ್ ಆಗೈತಿ. ವಿಡಿಯೋ ಮಾಡ್ತೀನಿ. ಅಕ್ಕ ನನಗೆ ಕಟ್ಲು, ಈಗ ಇವ್ರ ತಂಗಿ ಇವ್ನ್ ಕಟ್ತಾಳ.
ಫೋಟೋ ಶೂಟ.
ನೀ ಕಟ್ಟಿದ್ದಕ್ಕ.
ನೀನು ನಾಳೆ ಕಟ್ಟಕ್ಕೇನ ಮುದ್ಯಾಗ?
ಕೊಡಕ್ಕೆ
Thank you.
New friend.
ಪಣ್ಣ ಹಾಕತ್ತು ಆರತಿ ಮಾಡಿ ಫೋಟೋ ತೆಗಿಲ್ಲ.
ಆರತಿ ಮಾಡಿ ಜಲ್ದಿ.
ಫೋಟೋ ತೆಗೆದ್ ಮಾಡಿ ಇಲ್ಲ, ಹಾ, ತೆಗಿಯಲ್ಲ.
ವಿಡಿಯೋ ಮಾಡ್ತೀನಿ ತೋ.
ಬರೀತಾ.
ಫೈನಲ್ ಆತು ರೊಕ್ಕ ಕೊಡೋದು ಬೇಡ, ತಗೋಬೇಡ ಹಂಗಾರ ಬಿಡಂಗ.
ಈ ಸ್ವೀಟ್ ತಿನ್ನಿಸ ಜನ,
ವಾಪಸ್ ತಗೋತಾನ ತಗೋಣ.
ಏ ಹಂಗ ಹೋದ್ಲಲ್ಲಿಕ್ಕೆ.
ಸ್ವೀಟ್ ತಿನ್ನಿಸು, ತಿನ್ನಿಸ.
ಏ
ಕಾಯ ಕಾನ ಹಿಡ್ಕೊಳ.
ಬ ಫೋಟೋ ತೆಗೀರೋ ಥರ ಬೇಕಂದ್ರ.
ರಜ್ಜು ಕುಕುಮ ಇಬ್ರು ತೆಗಿಸ್ರೆ.
ಅಮಿತಾಬ್ ಬಚ್ಚನ್. ನಮ್ಮ ಪ್ರೀತಿಯ ಅಕ್ಕನಿಗೆ ಹ್ಯಾಪಿ ರಕ್ಷಾಬಂಧನ. ಇವತ್ತಿಗೆ ರಕ್ಷಾಬಂಧನದ ಹಬ್ಬ ಮುಗಿದೋಯ್ತು. ಮತ್ತೆ ಮುಂದಿನ ವರ್ಷ ಭೇಟಿಯಾಗೋಣ. ಅಲ್ಲಿ ತನಕ ನಮಸ್ಕಾರ ರೀ.
ಹ್ಯಾಪಿ ರಕ್ಷಾಬಂಧನ್.
ಓಕೆ, ಅದು ಅದು ಬಾಯ್.
ಬಾಯ್.
ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ ಅಂತ. ಅಲ್ಲಿ ತನಕ ನಮಸ್ಕಾರ ರೀ, ಬಾಯ್ ಬಾಯ್.